ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, C A A ಪೌರತ್ವ ತಿದ್ದುಪಡಿ ಕಾಯ್ದೆ ದೇಶದ ಅತ್ಯಂತ ಚರ್ಚಿತ ವಿವಾದಾತ್ಮಕ ಕಾಯ್ದೆ ಕೂಡ ಹೌದು. ಒಂದು ಸಮಯದಲ್ಲಿ ಇದನ್ನ ಜಾರಿಗೆ ತರುವಂತ ಪ್ರಯತ್ನ ಪಟ್ಟಾಗ ಇಡೀ ದೇಶಾದ್ಯಂತ ಬೇರೆ ಬೇರೆ ಭಾಗಗಳಲ್ಲಿ ಪ್ರತಿಭಟನೆ ನಡೆದಿತ್ತು, ತೀವ್ರ ಆಕ್ರೋಶ ವ್ಯಕ್ತವಾಗಿತ್ತು. ಈ ಪ್ರತಿಭಟನೆಯಿಂದ ಸಾಕಷ್ಟು ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ರು. ಆಗ ಪ್ರತಿಭಟನೆ ನಡೆಯೋದಕ್ಕೆ ಪ್ರಮುಖವಾದಂಥ ಕಾರಣ ಅಂದ್ರೆ, ಈ ಪೌರತ್ವ ತಿದ್ದುಪಡಿ ಕಾಯ್ದೆಯಿಂದ ನಮ್ಮ ದೇಶದಲ್ಲಿ ಇರುವಂತ ಮುಸ್ಲಿಮರು ಪೌರತ್ವವನ್ನು ಕಳೆದುಕೊಳ್ತಾರೆ, ಆ ಮುಸ್ಲಿಮರನ್ನ ಭಾರತ ಬಿಟ್ಟು ಓಡಿಸಲಾಗುತ್ತೆ ಎನ್ನುವಂಥ ವದಂತಿಯನ್ನ ಇಡೀ ದೇಶಾದ್ಯಂತ ಸ್ಪ್ರೆಡ್ ಮಾಡಲಾಗಿತ್ತು. ಇದರ ಪರಿಣಾಮ ಎನ್ನುವಂತೆ ತೀವ್ರವಾದಂಥ ಪ್ರತಿಭಟನೆ, ಆಕ್ರೋಶ ಎಲ್ಲವೂ ವ್ಯಕ್ತವಾಗಿತ್ತು. ಆ ವದಂತಿಯಿಂದಾಗಿ ಸಾಕಷ್ಟು ಮಂದಿ ಪ್ರಾಣ ಕಳ್ಕೊಂಡಿದ್ರು. ಕೇಂದ್ರ ಸರ್ಕಾರಕ್ಕೂ ಕೂಡ C A A ಅಧಿಕೃತವಾಗಿ ಜಾರಿಗೆ ತರೋದಕ್ಕೆ ಸಾಧ್ಯ ಆಗಿರಲಿಲ್ಲ, ಪೆಂಡಿಂಗ್ನಲ್ಲಿ ಇತ್ತು. ಅಂತಿಮವಾಗಿ ಇವತ್ತು ಅಧಿಕೃತ ಅಧಿಸೂಚನೆಯನ್ನ ಹೊರಡಿಸಲಾಗಿದೆ. ಗೃಹ ಇಲಾಖೆ ಅಧಿಸೂಚನೆ ಹೊರಡಿಸಿದೆ. ಆ ಪ್ರಕಾರವಾಗಿ ಇಂದಿನಿಂದ ಅಧಿಕೃತವಾಗಿ ನಮ್ಮ ದೇಶದಲ್ಲಿ ಪೌರತ್ವ ತಿದ್ದುಪಡಿ ಕಾಯ್ದೆ ಜಾರಿಗೆ ಬಂದಂತಾಗಿದೆ. ಇನ್ಮುಂದೆ ಆನ್ಲೈನ್ನಲ್ಲಿ ಅರ್ಜಿ ಹಾಕೋದಿಕ್ಕೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಎರಡು ಸಾವಿರದ ಹದಿನಾಲ್ಕರ ಬಿಜೆಪಿಯ ಪ್ರಣಾಳಿಕೆಯಲ್ಲಿ ಈ ವಿಚಾರವನ್ನ ಮೆನ್ಷನ್ ಮಾಡಲಾಗಿತ್ತು. ನಾವು ಅಧಿಕಾರಕ್ಕೆ ಬಂದ್ರೆ ಪೌರತ್ವ ತಿದ್ದುಪಡಿ ಕಾಯ್ದೆಯನ್ನ ಜಾರಿಗೆ ತರ್ತೀವಿ ಅಂತ ಎರಡು ಸಾವಿರದ ಹದಿನಾಲ್ಕರಲ್ಲಿ ಭರವಸೆಯನ್ನ ಕೊಟ್ಟಿದ್ರು. ಎರಡು ಸಾವಿರದ ಇಪ್ಪತ್ತ ನಾಲ್ಕು ಲೋಕಸಭಾ ಚುನಾವಣೆಗೆ ಕೆಲವೇ ದಿನಗಳು ಬಾಕಿ ಇರುವಂತಹ ಸಂದರ್ಭದಲ್ಲಿ ಕಾಯ್ದೆಯನ್ನ ಜಾರಿಗೆ ತರಲಾಗಿದೆ. ಹಾಗಾದ್ರೆ ಏನಿದು ಪೌರತ್ವ ತಿದ್ದುಪಡಿ ಕಾಯ್ದೆ? ಯಾರ್ಯಾರಿಗೆ ಇದರಿಂದ ಸಹಾಯ ಆಗುತ್ತೆ? ಏನೆಲ್ಲ ವದಂತಿ ಸ್ಪ್ರೆಡ್ ಆಗಿತ್ತು, ಇದರಿಂದ ಏನೆಲ್ಲ ಪರಿಣಾಮ ಬೀರಿತ್ತು, ಅದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಮಾಹಿತಿಯನ್ನ ಅತ್ಯಂತ ಸರಳವಾಗಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳೇ, ಪೌರತ್ವ ಕಾಯ್ದೆ ಅನ್ನೋದು ಹೊಸದಲ್ಲ. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಪೌರತ್ವ ಕಾಯ್ದೆಯನ್ನ ಜಾರಿಗೆ ತರಲಾಗಿತ್ತು. ಆ ಪ್ರಕಾರವಾಗಿ ಬಾಂಗ್ಲಾದೇಶ, ಪಾಕಿಸ್ತಾನ, ಅಫ್ಘಾನಿಸ್ತಾನ ಈ ಮೂರು ದೇಶದ ಹಿಂದೂ, ಸಿಖ್, ಜೈನ, ಬುದ್ಧ, ಪಾರ್ಸಿ, ಕ್ರೈಸ್ತ ಅಂದ್ರೆ ಮುಸ್ಲಿಮೇತರ ಆರು ಧರ್ಮದವರಿಗೆ ಭಾರತದ ಪೌರತ್ವವನ್ನು ನೀಡುವಂತಹ ಕಾಯ್ದೆ. ಆ ಪ್ರಕಾರವಾಗಿ ಹನ್ನೊಂದು ವರ್ಷಕ್ಕಿಂತ ಹೆಚ್ಚು ಭಾರತದಲ್ಲಿ ನೆಲೆಸಿದ್ರೆ ಅವರಿಗೆ ಪೌರತ್ವ ಸಿಗ್ತಾ ಇತ್ತು. ಅಂದ್ರೆ ಕಾಯ್ದೆ ಹೊಸದಲ್ಲ, ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಜಾರಿಗೆ ತರಲಾಗಿದೆ. ಆ ಕಾಯ್ದೆಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತಿದ್ದುಪಡಿಯನ್ನ ತರಲಾಯಿತು. ಆ ಕಾರಣಕ್ಕಾಗಿ ನಾವು ಪೌರತ್ವ ತಿದ್ದುಪಡಿ ಕಾಯ್ದೆ ಅಂತ ಅದನ್ನ ಕರಿತಾ ಇದ್ವಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದಷ್ಟು ಬದಲಾವಣೆಯನ್ನ ಮಾಡಿ ಆ ಕಾಯ್ದೆಯನ್ನ ಅಂಗೀಕಾರ ಮಾಡಲಾಯಿತು. ಅಂದ್ರೆ ಹನ್ನೊಂದು ವರ್ಷ ಇತ್ತಲ್ಲ, ಅದನ್ನ ಐದು ವರ್ಷಕ್ಕೆ ಇಳಿಸಲಾಯಿತು. ಜೊತೆಗೆ ಎರಡು ಸಾವಿರದ ಹದಿನಾಲ್ಕು ಡಿಸೆಂಬರ್ ಮೂವತ್ತೊಂದರವರೆಗೆ ಯಾರ್ಯಾರು ಭಾರತದಲ್ಲಿ ನೆಲೆಸಿದ್ರೋ ಈ ಆರು ಧರ್ಮದವರು, ಮೂರು ದೇಶದಿಂದ ಬಂದಂಥವರು, ಅವರಿಗೆ ನಾವು ಪೌರತ್ವವನ್ನ ನೀಡ್ತೀವಿ ಅಂತ ಘೋಷಿಸಲಾಯಿತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಲೋಕಸಭೆಯಲ್ಲೂ ಅಂಗೀಕಾರ ಪಡಿತು, ರಾಜ್ಯಸಭೆಯಲ್ಲೂ ಕೂಡ ಅಂಗೀಕಾರ ಆಯಿತು, ರಾಷ್ಟ್ರಪತಿಗಳು ಕೂಡ ಸಹಿಯನ್ನ ಹಾಕಿದ್ರು. ಆದರೆ ಅಧಿಸೂಚನೆಯನ್ನ ಹೊರಡಿಸೋದಿಕ್ಕೆ ಸಾಧ್ಯ ಆಗಿರಲಿಲ್ಲ. ಕಾರಣ, ಆಗ ತೀವ್ರವಾದಂಥ ಪ್ರತಿಭಟನೆ, ಆಕ್ರೋಶ ವ್ಯಕ್ತವಾಗಿತ್ತು. ನಾನು ಆಗ್ಲೇ ಹೇಳಿದ ಹಾಗೆ ಒಂದೊಂದಷ್ಟು ವದಂತಿ ಎಲ್ಲವೂ ಕೂಡ ಸ್ಪ್ರೆಡ್ ಆಗಿತ್ತು ಈ ಕಾರಣಕ್ಕಾಗಿ. ಇನ್ನು ಕಾಯ್ದೆ ಬಗ್ಗೆ ಇನ್ನಷ್ಟು ವಿಚಾರವನ್ನ ಗಮನಿಸ್ತಾ ಹೋಗೋದಾದ್ರೆ, ಈ ಮೂರು ದೇಶಗಳಿಂದ ಬಂದಂಥವರಿಗೆ ಯಾಕೆ ಪೌರತ್ವ? ಬಾಂಗ್ಲಾದೇಶ, ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ. ಕಾರಣ ಏನಪ್ಪಾ ಅಂದ್ರೆ, ಈ ಬಾಂಗ್ಲಾದೇಶ, ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನದಲ್ಲಿ ಧಾರ್ಮಿಕವಾಗಿ ಶೋಷಣೆಗೆ ಒಳಗಾದಂಥವರಿದ್ದಾರೆ. ಅಲ್ಪಸಂಖ್ಯಾತರಿಗೆ ಆ ದೇಶದಲ್ಲಿ ಶೋಷಣೆ ಆಗ್ತಾ ಇದೆ, ಸಮಸ್ಯೆ ಆಗ್ತಾ ಇದೆ. ಆ ಕಾರಣಕ್ಕಾಗಿ ಅಲ್ಲಿ ಯಾವ್ಯಾವ ಅಲ್ಪಸಂಖ್ಯಾತ ಸಮುದಾಯದವರಿದ್ದಾರೋ, ಹಿಂದೂ, ಸಿಖ್, ಜೈನ, ಬುದ್ಧ, ಪಾರ್ಸಿ, ಕ್ರೈಸ್ತ, ಇವರಿಗೆ ಭಾರತದ ಪೌರತ್ವವನ್ನ ನೀಡಲಾಗ್ತಾ ಇದೆ. ಇನ್ನು ಕೇವಲ ಇವರಿಗೆ ಮಾತ್ರ ಯಾಕೆ, ಮುಸ್ಲಿಮರಿಗೆ ಯಾಕಿಲ್ಲ? ಮುಸ್ಲಿಮರು ಬಾಂಗ್ಲಾದೇಶ, ಪಾಕಿಸ್ತಾನ ಮತ್ತೆ ಅಫ್ಘಾನಿಸ್ತಾನದಲ್ಲಿ ಬಹುಸಂಖ್ಯಾತರಾಗಿದ್ದಾರೆ. ಅವರಿಗೆ ಅಲ್ಲಿ ಧಾರ್ಮಿಕವಾಗಿ ಶೋಷಣೆ ಆಗ್ತಾ ಇಲ್ಲ, ಧಾರ್ಮಿಕವಾಗಿ ಸಮಸ್ಯೆ ಆಗ್ತಾ ಇಲ್ಲ. ಧಾರ್ಮಿಕವಾಗಿ ಶೋಷಣೆಗೊಳಗಾದಂಥವರಿಗೆ ಯಾವುದಾದ್ರೂ ಒಂದು ದೇಶ ಆಶ್ರಯವನ್ನ ಕೊಡಬೇಕಾಗತ್ತೆ. ಇಲ್ಲ ಅಂತಾದ್ರೆ ಅವರ ಬದುಕು ಬೀದಿಗೆ ಬಂದುಬಿಡುತ್ತೆ, ಎಲ್ಲಿ ಹೋಗ್ಬೇಕನ್ನೋದು ಗೊತ್ತಾಗೋದಿಲ್ಲ. ಆ ಕಾರಣಕ್ಕಾಗಿ ಆ ಅಲ್ಪಸಂಖ್ಯಾತರಿಗೆ ಭಾರತ ಪೌರತ್ವವನ್ನು ಕೊಡ್ತಾ ಇದೆ. ಹಾಗಾದ್ರೆ ಆ ದೇಶಗಳ ಮುಸ್ಲಿಮರಿಗೆ ಭಾರತ ಪೌರತ್ವವನ್ನೇ ಕೊಡೋದಿಲ್ವಾ? ಅದು ಸುಳ್ಳು, ಕೊಡಲಾಗುತ್ತೆ. ಆದರೆ ಈ ಹಿಂದಿನ ನಿಯಮ ಏನಿದೆ, ಹನ್ನೊಂದು ವರ್ಷಕ್ಕಿಂತ ಹೆಚ್ಚು ವರ್ಷ ಇರಬೇಕು ಅಂತ, ಆ ನಿಯಮವನ್ನು ಅವ್ರು ಪಾಲನೆ ಮಾಡಬೇಕಾಗತ್ತೆ. ಜೊತೆಗೆ ಸೂಕ್ತ ದಾಖಲಾತಿಗಳು ಕೂಡ ಬೇಕಾಗುತ್ತೆ. ಇಲ್ಲ ಅಂತಾದ್ರೆ ಅವ್ರಿಗೆ ಪೌರತ್ವ ಸಿಗೋದಿಲ್ಲ. ಆದ್ರೆ ಈ ಆರು ಧರ್ಮದವರಿಗೆ, ಆ ಮೂರು ದೇಶದಿಂದ ಬಂದಂತವರಿಗೆ ಸೂಕ್ತ ದಾಖಲಾತಿಗಳು ಇಲ್ಲದೆಯೂ ಕೂಡ ಇದೀಗ ಪೌರತ್ವ ತಿದ್ದುಪಡಿ ಕಾಯ್ದೆಯ ಆಧಾರದ ಮೇಲೆ ಅವರಿಗೆ ಪೌರತ್ವವನ್ನ ಕೊಡಲಾಗುತ್ತೆ. ಧಾರ್ಮಿಕವಾಗಿ ನೊಂದಿದ್ದಾರೆ, ಸಮಸ್ಯೆಯನ್ನ ಅನುಭವಿಸಿದ್ದಾರೆ ಎನ್ನುವಂಥ ಕಾರಣಕ್ಕಾಗಿ. ಜೊತೆಗೆ ಆ ಮೂರು ದೇಶದಲ್ಲೂ ಕೂಡ, ಬಾಂಗ್ಲಾದೇಶ, ಪಾಕಿಸ್ತಾನ, ಅಫ್ಘಾನಿಸ್ತಾನದಲ್ಲಿ ಧಾರ್ಮಿಕವಾಗಿ ಶೋಷಣೆ ಆಗ್ತಿರೋದು ಜಗಜ್ಜಾಹಿರು, ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುವಂತ ಸಂಗತಿ. ಅದರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಹೀಗಾಗಿ ಅವರಿಗೆ ಪೌರತ್ವವನ್ನು ಕೊಡಲೇಬೇಕಾದಂಥ ಅನಿವಾರ್ಯತೆ ಇದೆ. ಈ ಕಾರಣಕ್ಕಾಗಿ ಭಾರತ ಅಂಥದ್ದೊಂದು ಕೆಲಸವನ್ನ ಮಾಡ್ತಾ ಇದೆ. ಇನ್ನು ಮುಂದೆ ಏನು, ಆನ್ಲೈನ್ ಅಲ್ಲಿ ಅವರು ಅರ್ಜಿಯನ್ನು ಸಲ್ಲಿಸಬಹುದು. ಈಗಾಗಲೇ ಒಂದಷ್ಟು ಮಂದಿ ಅರ್ಜಿಯನ್ನು ಸಲ್ಲಿಸೋದಕ್ಕೂ ಕೂಡ ಶುರು ಮಾಡ್ಕೊಂಡಿದ್ದಾರೆ. ಸದ್ಯಕ್ಕೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ವೆಬ್ಸೈಟೇ ಕ್ರಾಶ್ ಆಗಿದೆಯಂತೆ. ಅಷ್ಟು ಆತುರ ಆತುರವಾಗಿ ಒಂದಷ್ಟು ಮಂದಿ ಅಲ್ಲಿ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇದು ಕಾಯ್ದೆಗೆ ಸಂಬಂಧಪಟ್ಟಂತ ಒಂದು ಸರಳವಾದಂಥ ಸಂಗತಿ, ಇದರಲ್ಲಿ ತೀರಾ ಗೊಂದಲ ಏನಿಲ್ಲ. ಒಂದಷ್ಟು ಜನರ ಪ್ರಶ್ನೆ ಅಂದ್ರೆ, ಹಾಗಾದ್ರೆ ಈ ರೋಹಿಂಗ್ಯಾ ಮುಸ್ಲಿಮರು ಅವರು ಕೂಡ ಒಂದಷ್ಟು ದೇಶಗಳಲ್ಲಿ ಅಲ್ಪಸಂಖ್ಯಾತರಾಗಿದ್ದಾರೆ, ಜೊತೆಗೆ ಬೇರೆ ಬೇರೆ ದೇಶಗಳಲ್ಲೂ ಒಂದಷ್ಟು ಮುಸ್ಲಿಮರು ಅಲ್ಪಸಂಖ್ಯಾತರಾಗಿದ್ದಾರೆ, ಅವರಿಗೆ ಯಾಕೆ ಭಾರತ ಪೌರತ್ವ ಕೊಡೋದಿಲ್ಲ ಅಂತ. ಹಾಗಂದ ಮಾತ್ರಕ್ಕೆ ಎಲ್ಲಾ ವಲಸಿಗರನ್ನು ಭಾರತ ತುಂಬಿಸ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಈ ಮುಸ್ಲಿಮರಿಗೆ ಅಂತಲೇ ಬೇಕಾದಷ್ಟು ದೇಶ ಇದೆ, ಬಾಂಗ್ಲಾದೇಶ ಇದೆ, ಪಾಕಿಸ್ತಾನ ಇದೆ, ಅಫ್ಘಾನಿಸ್ತಾನ ಇದೆ. ಆದರೆ ಈ ಹಿಂದೂಗಳಿಗೆ, ಸಿಖ್ಖರಿಗೆ, ಜೈನರಿಗೆ, ಬುದ್ಧರಿಗೆ, ಪಾರ್ಸಿಗಳಿಗೆ ಬೇರೆ ದೇಶ ಇಲ್ಲ. ಅವರು ಭಾರತದ ಕಡೆಗೆ ನೋಡ್ತಾ ಇರ್ತಾರೆ. ಕ್ರೈಸ್ತರಿಗಾದ್ರೂ ಬೇರೆ ಕಡೆ ಬೇರೆ ಬೇರೆ ದೇಶಗಳಿದ್ದಾವೆ, ಆದರೆ ಈ ಐದು ಧರ್ಮದವರಿಗೆ ಬೇರೆ ದೇಶ ಇಲ್ಲ. ಮುಸ್ಲಿಮರಿಗೆ ಬೇರೆ ಬೇರೆ ಬೇಕಾದಷ್ಟು ದೇಶಗಳೆಲ್ಲವೂ ಕೂಡ ಇದ್ದಾವೆ, ಅವ್ರಿಗೆ ಬೇರೆ ಬೇರೆ ದೇಶಗಳು ಪೌರತ್ವ ನೀಡಬಹುದಲ್ಲ ಎನ್ನುವಂಥ ಚರ್ಚೆಯೂ ಕೂಡ ನಡೀತಾ ಇದೆ. ಇನ್ನು ಕಾಂಗ್ರೆಸ್ ವಿರೋಧವನ್ನ ವ್ಯಕ್ತಪಡಿಸಿದ್ಯಾಕೆ, ಕಾಂಗ್ರೆಸ್ ಜೊತೆಗೆ ಒಂದಷ್ಟು ವಿಪಕ್ಷಗಳು ವಿರೋಧವನ್ನ ವ್ಯಕ್ತಪಡಿಸಿದ್ಯಾಕೆ? ಅವ್ರು ಹೇಳ್ತಾ ಇರೋದು ಇದು ಸಂವಿಧಾನಕ್ಕೆ ಧಕ್ಕೆ ತರುವಂತಹ ಕಾನೂನು. ಸಂವಿಧಾನದ ಅಡಿಯಲ್ಲಿ ನಾವು ಧರ್ಮ ಭೇದವನ್ನ ಮಾಡುವ ಹಾಗಿಲ್ಲ, ಧರ್ಮದ ಆಧಾರದ ಮೇಲೆ ನಾವು ಪೌರತ್ವವನ್ನು ನೀಡುವ ಹಾಗಿಲ್ಲ, ಅದು ನಮ್ಮ ಸಂವಿಧಾನಕ್ಕೆ ಧಕ್ಕೆ ತಂದಂತಾಗುತ್ತೆ ಅನ್ನೋದು ವಿಪಕ್ಷಗಳ ಕೂಗು, ವಿಪಕ್ಷಗಳ ಆ ಆಗ್ರಹ.
ಇದರ ನಡುವೆ ಸ್ಪ್ರೆಡ್ ಆದಂಥ ವದಂತಿ ಏನಪ್ಪಾ ಅಂದ್ರೆ, ಭಾರತದಲ್ಲಿರುವಂಥ ಮುಸ್ಲಿಮರನ್ನ ಓಡಿಸಲಾಗುತ್ತೆ. ಈಗ ಈಶಾನ್ಯ ಭಾಗದಲ್ಲಿ ಎನ್ ಆರ್ ಸಿ ಕಾಯ್ದೆಯನ್ನ ಜಾರಿಗೆ ತರಲಾಗಿದೆ. ಆ ಎನ್ ಆರ್ ಸಿ ಕಾಯ್ದೆಯಲ್ಲಿ ಸೂಕ್ತ ದಾಖಲಾತಿಗಳು ಇಲ್ಲದಂತ ಮುಸ್ಲಿಮರನ್ನ ಹೊರದಬ್ಬುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಆನಂತರ ದೇಶಾದ್ಯಂತ ಎನ್ ಆರ್ ಸಿಯನ್ನ ಜಾರಿಗೆ ತಂದು ಮುಸ್ಲಿಮರೆಲ್ಲರನ್ನೂ ಕೂಡ ಭಾರತದಿಂದ ಹೊರಗೋಡಿಸಲಾಗುತ್ತೆ ಎನ್ನುವಂಥ ವದಂತಿ ಸ್ಪ್ರೆಡ್ ಆಗಿತ್ತು. ಆದರೆ ಇದು ಬಹು ಪೌರತ್ವವನ್ನು ನೀಡುವಂತ ಕಾಯ್ದೆಯ ಹೊರತಾಗಿ ಪೌರತ್ವವನ್ನು ಕಿತ್ಕೊಳ್ಳುವಂತ ಕಾಯ್ದೆ ಅಲ್ಲವೇ ಅಲ್ಲ. ಯಾರ ಪೌರತ್ವವನ್ನು ಕೂಡ ಕಿತ್ತುಕೊಳ್ಳಲಾಗ್ತಿಲ್ಲ. ಇದನ್ನು ನಾವೆಲ್ಲರೂ ಕೂಡ ಸೂಕ್ಷ್ಮವಾಗಿ ಗಮನಿಸಬೇಕು. ಇನ್ನು ಈಶಾನ್ಯದಲ್ಲಿ ವಿಪರೀತವಾದಂಥ ಪ್ರತಿಭಟನೆ, ಆಕ್ರೋಶ ವ್ಯಕ್ತವಾಗಿತ್ತು. ಯಾಕೆ ಅವರ ಪ್ರತಿಭಟನೆಗೆ ಅರ್ಥ ಇದೆ. ಯಾಕಂದ್ರೆ ಈಶಾನ್ಯ ಭಾಗದಲ್ಲಿ ಅವರು ವಲಸಿಗರಿಂದ ಸಾಕಷ್ಟು ಸಮಸ್ಯೆಯನ್ನು ಅನುಭವಿಸ್ತಿದ್ದಾರೆ. ಬಾಂಗ್ಲಾದೇಶದಿಂದ, ಬೇರೆ ಬೇರೆ ದೇಶಗಳಿಂದ ಸಾಕಷ್ಟು ವಲಸಿಗರು ಬಂದಿದ್ದಾರೆ. ಮೂಲ ನಿವಾಸಿಗಳ ಹಕ್ಕನ್ನು ಅವರೆಲ್ಲರೂ ಕೂಡ ಕಿತ್ಕೊಳ್ತಿದ್ದಾರೆ. ಮೂಲ ನಿವಾಸಿಗಳ ಜೊತೆಗೆ ಸಂಘರ್ಷಕ್ಕಿಳಿದಿದ್ದಾರೆ. ಆ ಸಂಘರ್ಷದಲ್ಲಿ ಮೂಲ ನಿವಾಸಿಗಳೇ ಪ್ರಾಣ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿದೆ. ಹೀಗಾಗಿ ಈಶಾನ್ಯ ರಾಜ್ಯದವರ ಆತಂಕ ಏನಪ್ಪಾ ಅಂದ್ರೆ, ನೀವು ಪೌರತ್ವ ತಿದ್ದುಪಡಿ ಕಾಯ್ದೆ ಜಾರಿಗೆ ತರುವ ಮೂಲಕ ಇನ್ನೊಂದಷ್ಟು ಮಂದಿಗೆ ಪೌರತ್ವವನ್ನು ಕೊಟ್ಟು ಇನ್ನೊಂದಷ್ಟು ವಲಸಿಗರನ್ನ ನಮ್ಮ ರಾಜ್ಯಗಳಿಗೆ ನೀವು ತೂರಿಸ್ಬಿಟ್ರೆ ನಾವು ಏನ್ ಮಾಡಬೇಕು, ಈಗಲೇ ಕಷ್ಟವನ್ನ ಅನುಭವಿಸ್ತಾ ಇದ್ದೀವಿ, ಮುಂದೆ ಏನ್ ಮಾಡಬೇಕು ಅನ್ನೋದು ಅವರ ಪ್ರಶ್ನೆ. ಹೀಗಾಗಿ ಈಶಾನ್ಯ ರಾಜ್ಯದವರ ಆ ಕೂಗು, ಅವರ ಪ್ರತಿಭಟನೆಗೆ ಅರ್ಥ ಇದೆ. ಅದ್ರಲ್ಲಿ ನಾವು ಯಾವುದೇ ದೂಷಿಸೋದಾಗ್ಲಿ ಅಥವಾ ಇನ್ನೊಂದು ನಾವು ಹೇಳೋದಕ್ಕೆ ಸಾಧ್ಯ ಇಲ್ಲ. ಒಟ್ಟಾರೆಯಾಗಿ ಇದು ಪೌರತ್ವ ತಿದ್ದುಪಡಿ ಕಾಯ್ದೆ ಈ ಹಿಂದೆ ಜಾರಿಗೆ ಬಂದಿರಲಿಲ್ಲ ಬೇರೆ ಬೇರೆ ಕಾರಣಗಳಿಗಾಗಿ. ಅಂತಿಮವಾಗಿ ಪೌರತ್ವ ತಿದ್ದುಪಡಿ ಕಾಯ್ದೆ ಇದೀಗ ಅಧಿಸೂಚನೆಯನ್ನು ಹೊರಡಿಸಲಾಗಿದೆ, ಅಫಿಷಿಯಲ್ ಆಗಿ ಜಾರಿಗೆ ಬರ್ತಾ ಇದೆ. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.